ಆತ್ಮೀಯ ಸ್ನೇಹಿತರೆ, ಆ, ತಮ್ಮೆಲ್ಲರಿಗೂ ನಮಸ್ಕಾರಗಳು. Shiva Dharma Patha ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಆ, ಇಂದು ನಾವು ಆ, ಲಿಂಗಾಯತ ಧರ್ಮದ ಪಂಚಪೀಠಗಳು, ಐದು ಪೀಠಗಳ ಕುರಿತು ಮಾಹಿತಿಯನ್ನ ನಾನು ನಿಮ್ಮ ಜೊತೆ ಹಂಚಿಕೊಳ್ತಿದ್ದೇನೆ. ಆ, ಪಂಚಪೀಠಗಳು, ಐದು ಪೀಠಗಳು ತನ್ನದೇ ಆದ ಒಂದು ಅತ್ಯಂತ ಆಧ್ಯಾತ್ಮಿಕ ಮತ್ತು ತತ್ವಜ್ಞಾನಿಕ ಮಹತ್ವವನ್ನು ಹೊಂದಿವೆ. ಪ್ರತಿಯೊಂದು ಪೀಠವು ತನ್ನದೇ ಆದಂಥ ಶಿವನ ಪಂಚಮುಖಗಳನ್ನು ಆವರಿಸಿದಂಥ ಐದು ಪೀಠಗಳಲ್ಲಿ ನಾವು ಐದು ಪೀಠಗಳ ಕುರಿತು ಇವತ್ತು ನಾವು ಚರ್ಚೆಯನ್ನು ಮಾಡ್ತಿದ್ದೇವೆ. ಆ, ಇವುಗಳನ್ನು ಧರ್ಮದ ಆಧ್ಯಾತ್ಮಿಕ ಆಧಾರ ಸ್ತಂಭಗಳು ಕೂಡ ಎಂದು ಈ ಪೀಠಗಳನ್ನ ಕರೆಯಲಾಗುತ್ತದೆ. ರಂಭಾಪುರಿ, ಕೇದಾರ, ಉಜ್ಜಯಿನಿ, ಕಾಶಿ ಮತ್ತು ಶ್ರೀಶೈಲ, ಈ ಐದು ಪೀಠಗಳನ್ನ ನಾವು ಪಂಚಪೀಠಗಳೆಂದು ಕರೆಯುತ್ತೇವೆ. ಆ, ಅದರಲ್ಲಿ ಮೊದಲನೇದಾಗಿ ರಂಭಾಪುರಿ ಪೀಠವು. ಆ, ರಂಭಾಪುರಿ ಪೀಠವು ನಮ್ಮ ಕರ್ನಾಟಕ ರಾಜ್ಯದ ಬಾಳೆ ಬೆನ್ನೂರು ಎಂಬ ದಲ್ಲಿ ರಂಭಾಪುರಿ ಪೀಠವು ಇದೆ. ಈ ಪೀಠವು ಆಚಾರ್ಯರು ಆದಿ ರೇಣುಕಾಚಾರ್ಯರಾಗಿದ್ದಾರೆ. ಆ, ಇದರ ಸಿಂಹಾಸನ ಬಂದ್ಬಿಟ್ಟು ವೀರ ಸಿಂಹಾಸನ ಎಂದು ಕೂಡ ಕರೆಯಲಾಗುತ್ತದೆ. ಇದರ ಮಹತ್ವ ಲಿಂಗಾಯತ ಧರ್ಮದ ಮೂಲ ಪೀಠವೆಂದು ಪರಿಗಣನೆಯನ್ನ ನಾವೆಲ್ಲರೂ ಮಾಡಿಕೊಳ್ತಾ ಇದ್ದೇವೆ. ಅದೇ ರೀತಿಯಾಗಿ ಇದರ ಕೇಂದ್ರ ಧರ್ಮದ ಶಕ್ತಿಯ ಕೇಂದ್ರವಾಗಿ ಈ ಪೀಠವು ಕೆಲಸವನ್ನ ಮಾಡ್ತಾ ಇದೆ ಮತ್ತು ಶಿವಭಕ್ತಿಯ ತತ್ವ ಮತ್ತು ಜನಸಾಮಾನ್ಯರಿಗೆ ತಲುಪಿಸಿದ ಕೇಂದ್ರವೆಂದು ಈ ರಂಭಾಪುರಿ ಪೀಠದ ಮಹತ್ವ ಮತ್ತು ಹಿನ್ನೆಲೆಯನ್ನು ನಾವು ತಿಳಿದುಕೊಳ್ಳಬಹುದಾಗಿದೆ. ಅದೇ ರೀತಿಯಾಗಿ ಎರಡನೇ ಪೀಠ ಉಜ್ಜಯಿನಿಯ ಪೀಠ. ಈ ಉಜ್ಜಯಿನಿ ಪೀಠವು ಮಧ್ಯಪ್ರದೇಶದಲ್ಲಿ ನಾವು ಈ ಉಜ್ಜಯಿನಿ ಪೀಠವನ್ನ ನಾವು ನೋಡಬಹುದು. ಈ ಉಜ್ಜಯಿನಿ ಪೀಠದಲ್ಲಿ ಆ, ಆಚಾರ್ಯರು ಅಂದ್ರೆ ಮರಳರಾಧೇಶ್ವರ ಎಂಬ ಆಚಾರ್ಯರು ಈ ಉಜ್ಜ ಉಜ್ಜಯಿನಿ ಪೀಠದಲ್ಲಿ ಬರ್ತಾರೆ. ಆ, ಅದೇ ರೀತಿಯಾಗಿ ದ್ವಾರಕಾಚಾರ್ಯರು ಮತ್ತು ಎಂದು ಕೂಡ ಈ ಉಜ್ಜಯಿನಿ ಪೀಠವನ್ನ ಕರೆಯಲ್ಪಡುತ್ತದೆ. ಅದೇ ರೀತಿಯಾಗಿ ಇದರ ಸಿಂಹಾಸನ ಬಂದ್ಬಿಟ್ಟು ಸಧರ್ಮ ಸಿಂಹಾಸನ ಎಂದು ಉಜ್ಜಯಿನಿ ಪೀಠವನ್ನ ಕರೆಯುತ್ತಾರೆ. ಈ ಪೀಠದ ಮಹತ್ವ ಅಂದ್ರೆ ಧರ್ಮದ ನೈತಿಕ ಮೌಲ್ಯಗಳನ್ನ ಬೋಧಿಸುವ ಪೀಠ ಎಂದು ಕೂಡ ಈ ಒಂದು ಪೀಠಕ್ಕೆ ಅದರೇ ಆದಂತಹ ಮಹತ್ವವನ್ನ ಹೊಂದಿದೆ. ಶರಣರ ಜೀವನದ ಶೈಲಿಗೆ ಆ, ಅನುಗುಣವಾದಂತ ಸದಾಚಾರದ ಮಾರ್ಗವನ್ನ ತಿಳಿಸುವಂತ ಕೆಲಸ ಕೂಡ ಈ ಉಜ್ಜಯಿನಿ ಪೀಠ ಮಾಡ್ತಾ ಇದೆ. ಧರ್ಮದ ಸತ್ವ ಮತ್ತು ಶುದ್ಧಾಚರಣೆಯ ಸಂಕೇತವನ್ನಾಗಿ ಇದು ಈ ಪೀಠವು ಮಧ್ಯ. ಮೂರನೇ ಪೀಠ ಕೇದಾರ ಪೀಠ. ಇದು ನಾವು ಕಂಡುಕೊಳ್ಳೋದು ಎಲ್ಲಿಯಪ್ಪ ಅಂದ್ರೆ ಹಿಮಾಲಯ ಪರ್ವತ ಶ್ರೇಣಿಯಲ್ಲಿರ್ತಕ್ಕಂಥ ಈ ಪೀಠವು ತನ್ನದೇ ಆದ ಶಕ್ತಿ ಮತ್ತು ಸಾಮರ್ಥ್ಯವನ್ನ ಹೊಂದಿರತಕ್ಕಂಥ ಪೀಠ. ಇದರ ಆಚಾರ್ಯರು ಬಂದುಬಿಟ್ಟು ಏಕೋರೂಪಾಚಾರ್ಯರು ಅಂತೇಳಿ ಈ ಪೀಠವನ್ನ ಕರೀತಾರೆ, ಕೇದಾರ ಪೀಠವನ್ನ. ಆ, ಇದು ಸಿಂಹಾಸನ ವೈರಾಗ್ಯ ಸಿಂಹಾಸನ. ಮನುಷ್ಯನ ಜೀವನದ ವೈರಾಗ್ಯ ಘಟ್ಟದಲ್ಲಿ ಈ ಸಿಂಹಾಸನವು ಬಹಳ ಮಹತ್ವವನ್ನ ಪಡೆಯುತ್ತದೆ. ತಪಸ್ಸು, ವೈರಾಗ್ಯ ಮತ್ತು ಶೂನ್ಯತತ್ವದ ಮಾರ್ಗವನ್ನ ಈ ಪೀಠವು ನಮಗೆ ಬೋಧಿಸುತ್ತದೆ. ಈ ಪೀಠದಲ್ಲಿ ನಾವು ಬಹಳಷ್ಟು ಕಂಡುಕೊಳ್ಳುವಂತ ವಿಷಯ, ಯಾಕಂದ್ರೆ ಬಹಳಷ್ಟು ಸಾಧು ಸಂತರು ಕೂಡ ಈ ಪೀಠದಲ್ಲಿ ಹೋಗಿ ಕುಂತು ತಮ್ಮ ತಪಸ್ಸು ಸಾಧನೆಯನ್ನ ಮಾಡಿರ್ತಕ್ಕಂಥದ್ದು ನಾವು ಈಗಾಗಲೇ ಇತಿಹಾಸದಲ್ಲಿ ಓದಿ ತಿಳ್ಕೊಂಡಿರ್ತೇವೆ. ಇದು ಭಕ್ತರಿಗೆ ಅಂತರಂಗದ ಶುದ್ಧಿ ಮತ್ತು ಜ್ಞಾನ, ಆತ್ಮಜ್ಞಾನವನ್ನ ಯಾವ ರೀತಿ ನಾವು ಅಭಿವೃದ್ಧಿಪಡಿಸಿಕೊಳ್ಬೇಕು ನೀಡುವಂತ ಕೇಂದ್ರವಾಗಿ ಇದು ಕೇದಾರ ಪೀಠ ಕೆಲಸವನ್ನ ಮಾಡ್ತಾ ಇದೆ. ಇದು ಧರ್ಮದ ವೈರಾಗ್ಯ ಮತ್ತು ಯೋಗದ ಸಂಕೇತವಾಗಿ ಇದು ಕೆಲಸ ಮಾಡ್ತಿದೆ. ನಾನು ಆಗ್ಲೇ ಹೇಳಿದೆ, ಸಾಧು ಸಂತರು ಅನೇಕ ಜನರು ಈ ಒಂದು ಪೀಠದ ಕೇದಾರ ಸ್ಥಳದಲ್ಲಿ ಹೋಗಿ ಕುಂತು ಯೋಗವನ್ನ, ತಮ್ಮ ಆತ್ಮನ ಜ್ಞಾನವನ್ನ ಪಡೆದುಕೊಂಡಿರ್ತಕ್ಕಂಥ, ಸಿದ್ಧಿ ಮಾಡಿಕೊಂಡಿರ್ತಕ್ಕಂಥ ಅನೇಕ ಕಥೆಗಳನ್ನ, ಇತಿಹಾಸಗಳನ್ನ ನಾವು ನೀವು ಕಂಡಿದ್ದೇವೆ. ಅದೇ ರೀತಿಯಾಗಿ ನಾಲ್ಕನೇದು ಶ್ರೀಶೈಲ ಪೀಠ. ನಮ್ಮ ಕರ್ನಾಟಕ ರಾಜ್ಯದ ಪಕ್ಕದ ರಾಜ್ಯ ಆಗಿರ್ತಕ್ಕಂಥ ಶ್ರೀಶೈಲ ಪೀಠ. ಈ ಪೀಠದಲ್ಲಿ ಕೂಡ ನಾವು ಅನೇಕಗಳನ್ನ ನೋಡ್ಕೋಬಹುದು. ಇದು ಆಂಧ್ರ ಪ್ರದೇಶದಲ್ಲಿ ನೋಡ್ತಕ್ಕಂಥ ಪೀಠ ಶ್ರೀಶೈಲ ಪೀಠವು. ಇದರ ಆಚಾರ್ಯರು ಬಂದ್ ಬಂದ್ಬಿಟ್ಟು ಪಂಡಿತಾಚಾರ್ಯರಾಗಿದ್ದಾರೆ. ಈ ಸಿಂಹಾಸನ ಬಂದ್ಬಿಟ್ಟು ಸೂರ್ಯ ಸಿಂಹಾಸನ ಅಂತ ಕೂಡ ನಾವು ಇದನ್ನ ನೋಡ್ತಿದ್ದೀವಿ. ಇದರ ಮಹತ್ವ ಬಂದ್ಬಿಟ್ಟು ಶಾಸ್ತ್ರಜ್ಞಾನ, ತತ್ವದೋಷ ಮತ್ತು ಧರ್ಮ ಪ್ರಚಾರದ ಕೇಂದ್ರವಾಗಿ ಶ್ರೀಶೈಲ ಪೀಠ ಈಗಾಗಲೇ ಸಮಾಜದಲ್ಲಿ ಕೆಲಸವನ್ನ ಮಾಡ್ತಾ ಇದೆ. ಈ ಪೀಠವು ವಚನ ಸಾಹಿತ್ಯ ಮತ್ತು ಆಧ್ಯಾತ್ಮಿಕ ಚಿಂತನೆಗೆ ಜೊತೆ ಜೊತೆಗೆ ಬಲವನ್ನ ನೀಡಿರ್ತಕ್ಕಂಥ ಪೀಠ ಈ ಶ್ರೀಶೈಲ ಪೀಠ. ಆ, ಈ ಪೀಠದಲ್ಲಿ ಧರ್ಮದ ಜ್ಞಾನ ಮತ್ತು ಬೋಧನೆಯ ಸಂಕೇತವನ್ನ ಈ ಪೀಠ ಸಮಾಜಕ್ಕೆ ನೀಡ್ತಾ ಬಂದಿದೆ. ಆ, ಅದೇ ರೀತಿಯಾಗಿ ಕಾಶಿ ಪೀಠ ಐದನೇ ಪೀಠ. ಕಾಶಿ ಅಂದ ತಕ್ಷಣ ನಮ್ಗೆಲ್ಲರಿಗೂ ನೆನಪಾಗೋದು ಜ್ಞಾನ. ಆ ಜ್ಞಾನೇಶ್ವರ ಕಾಶಿ ಪೀಠವು ವಾರಣಾಸಿ, ಉತ್ತರ ಪ್ರದೇಶದಲ್ಲಿ ಕಂಡು ಬಂದಿದೆ. ಆ ಕಾಶಿ ಪೀಠದ ಆಚಾರ ತಿಳ್ಕೊಳ್ಬೇಕಾದ್ರೆ ಈಶ್ವರಾಧ್ಯರು. ಈ ಪೀಠದ ಇದರ ಸಿಂಹಾಸನ ಬಂದ್ಬಿಟ್ಟು ಜ್ಞಾನ ಸಿಂಹಾಸನ. ನಾನು ಆಗ್ಲೇ ಹೇಳಿದೆ, ಕಾಶಿ ಅಂದ ತಕ್ಷಣ ಜ್ಞಾನ ಅಂತೇಳಿ ನಮ್ಮೆಲ್ಲರಿಗೂ ಗೊತ್ತಾಗುತ್ತೆ, ಜ್ಞಾನ ಸಿಂಹಾಸನ. ಇದರ ಮಹತ್ವ ಬಂದ್ಬಿಟ್ಟು ಜ್ಞಾನಪೀಠ ಒಂದು ಪ್ರಸಿದ್ಧಿ ಪಡೆದಿದೆ. ಆ, ಇದರ ಧರ್ಮ ಕೆಲಸ ಏನಪ್ಪಾ ಅಂದ್ರೆ ತತ್ವವನ್ನ ವಿಸ್ತರಿಸಿ ಪಾಂಡಿತ್ಯದ ವಲಯದಲ್ಲಿ ಪ್ರಚಾರ ಮೂಡಿರ್ತಕ್ಕಂಥ. ಆ, ಅದೇ ರೀತಿಯಾಗಿ ಈ ಐದು ಪೀಠಗಳು ಒಟ್ಟಾರೆಯಾಗಿ ಲಿಂಗಾಯತ ಧರ್ಮವನ್ನ ಎಲ್ಲಾ ರೀತಿಯ ತತ್ವಗಳ ಆಧಾರದ ಮೇಲೆ ಇಟ್ಟುಕೊಂಡು ಕೆಲಸವನ್ನ ಮಾಡ್ತಿದ್ದಾವೆ. ಪಂಚಪೀಠಗಳು ಲಿಂಗಾಯತ ಧರ್ಮದ ಆಧ್ಯಾತ್ಮಿಕ ಏಕತೆ ಮತ್ತು ದ- ವೈವಿಧ್ಯತೆಯ ಸಂಕೇತಗಳಾಗಿ ಸಮಾಜದಲ್ಲಿ ಕೆಲಸವನ್ನ ಮಾಡ್ತಾ ಇದ್ದಾವೆ. ಪ್ರತಿಯೊಂದು ಪೀಠವು ಧರ್ಮದ ವಿಭಿನ್ನ ಅಂಶಗಳನ್ನ ಇಲ್ಲಿ ಸಾರುವಂತ ಕೆಲಸಗಳನ್ನ ಮಾಡಿದಾವೆ. ನಾನು ಈಗಾಗಲೇ ಹೇಳಿದೆ, ಶಕ್ತಿಯನ್ನ ರಂಭಾಪುರಿ ಪೀಠ ಮಾಡಿದರೆ, ಸದಾಚಾರವನ್ನ ಉಜ್ಜಯಿನಿ ಪೀಠ ಮಾಡಿತು, ವೈರಾಗ್ಯವನ್ನ ಕೇದಾರ ಪೀಠ ಮಾಡಿತು, ಶಾಸ್ತ್ರಜ್ಞಾನವನ್ನ ಶ್ರೀಶೈಲ ಪೀಠ ಮಾಡಿತು, ತತ್ವಜ್ಞಾನವನ್ನ ಕಾಶಿ ಪೀಠ ಮಾಡಿತು. ಈ ಐದು ಪೀಠಗಳ ಧರ್ಮದ ಶಕ್ತಿಗಳನ್ನ ಅನುಷ್ಠಾನಗಳವಾಗಿ ಇವುಗಳ ಮೂಲಕ ಲಿಂಗಾಯತ ಧರ್ಮವು ಸಮಗ್ರ ಆಧ್ಯಾತ್ಮಿಕ ಪಥವಾಗಿ ರೂಪುಗೊಳ್ತಾ ಇದೆ. ಇಂಥ ಐದು ಪೀಠಗಳ ಮೇಲೆ ನಾವು ಒಂದು ಲಿಂಗಾಯತ ಧರ್ಮದ ನಿಂತಿದೆ. ಮ- ಲಿಂಗಾಯತವು ಈ ಐದು ಪೀಠಗಳ ಪಂಚಪೀಠಗಳ ಅಡಿಯಲ್ಲಿ ನಡೀತಾ ಇರ್ತಕ್ಕಂಥದ್ದು ನಮ್ಮ ಸಮಾಜದ ಹೆಮ್ಮೆಯ ವಿಷಯ. ಇಂಥ ಅನೇಕ ವಿಷಯಗಳನ್ನ ನಾವು ನಿಮ್ಮ ಮುಂದೆ ತರ್ತಾ ಇರ್ತೇವೆ. ನಿಮ್ಮ ಈ ಸಹಕಾರ, ಪ್ರೀತಿ, ವಿಶ್ವಾಸ ನಮ್ಮ ಜೊತೆ ಹೀಗೆ ಇರಲಿ ಎಂದು ನಾನು ವಿನಂತಿ ಮಾಡಿಕೊಳ್ಳುತ್ತಾ ತಮ್ಮೆಲ್ಲರಿಗೂ ನೋಡುಗರಿಗೆ ಮತ್ತೊಮ್ಮೆ ನಮಸ್ಕಾರಗಳನ್ನು ತಿಳಿಸುತ್ತೇನೆ. ಧನ್ಯವಾದಗಳು.